ಪಿರಿಯಾಪಟ್ಟಣದ ತಾಲೂಕು ಆಡಳಿತ ಭವನದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಆಚರಿಸಲಾಯಿತು. ವಿಶ್ವಕರ್ಮ ಜನಾಂಗದ ತಾಲೂಕು ಅಧ್ಯಕ್ಷ ಮಹೇಶ್ ಆಚಾರ್ಯ ಅವರು ಮಾತನಾಡಿ, ಸಮಾಜದ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ವಿಶ್ವಕರ್ಮ ಸಮುದಾಯದ ಕೊಡುಗೆಗಳಿವೆ. ಶಿಲ್ಪಕಲೆಯಲ್ಲಿ ಪ್ರಸಿದ್ಧವಾಗಿ ವಿಶ್ವಾದ್ಯಂತ ವಿಶ್ವಕರ್ಮರ ಕಲಾ ನೈಪುಣ್ಯ ವಿಸ್ತರಿಸಿದೆ. ಸರ್ಕಾರ ಮಹಾತ್ಮರ ಜಯಂತಿಗಳನ್ನು ಆಚರಿಸುವ ಮೂಲಕ ಅವರ ಆದರ್ಶ ಹಾಗೂ ಶ್ರೇಷ್ಠತೆಗಳನ್ನು ಪರಿಚಯಿಸಿ ಅನುಸರಿಸಲು ಪ್ರೇರಣೆ ನೀಡುತ್ತಿರುವುದು ಶ್ಲಾಘನೀಯ. ಸೆಪ್ಟೆಂಬರ್ 28ರ ಶನಿವಾರ ಪಟ್ಟಣದ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ವಿಶ್ವಕರ್ಮ ಸಮಾಜದ ವತಿಯಿಂದ ಜಯಂತಿ ಆಚರಿಸಲಾಗುವುದೆಂದು ತಿಳಿಸಿ ತಹಸೀಲ್ದಾರ್ ಅವರಿಗೆ ಆಹ್ವಾನ ಪತ್ರಿಕೆ ನೀಡಿದರು. ತಹಸೀಲ್ದಾರ್ ನಿಸರ್ಗಪ್ರಿಯ ಅವರು ಮಾತನಾಡಿ, ವಿಶ್ವಕರ್ಮ ಸಮುದಾಯ ದೇವಶಿಲ್ಪಿ ಕಲೆಗಳ ಚಕ್ರ ಎಂದು ಬಣ್ಣಿಸಿ, ಕೃಷಿ ಚಟುವಟಿಕೆಗಳು ರೈತರ ಬೆನ್ನೆಲುಬಾದರೆ ಕೃಷಿಕರಿಗೆ ವಿಶ್ವಕರ್ಮ ಸಮುದಾಯದ ಕುಲಕಸುಬುಗಳು ಆಧಾರವಾಗಿ ನಿಲ್ಲುತ್ತವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ತಾಲೂಕು ಉಪಾಧ್ಯಕ್ಷ ತಿರುನೀಲಕಂಠ, ಕಾರ್ಯದರ್ಶಿ ಜಗದೀಶ್, ಖಜಾಂಚಿ ಕೆಎಸ್ ಯೋಗೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು KR ಪೇಟೆಲಿದ್ದಾಗ ಲಾಸ್ಟ್ ವರ್ಷ ಇದಾಗುತ್ತೆ. ಈ ದಿನ ಸರ್ಕಾರದ ಒಂದು ಸುತ್ತೋಲೆಯಂತೆ ಪೂಜ್ಯ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಈ ದಿನ ನಮ್ಮ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಮುದಾಯದ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮದವರೇ, ವಿಶ್ವಕರ್ಮ ಅಂದರೆ ಸೃಷ್ಟಿಕರ್ತ. ಸೃಷ್ಟಿಲಿ ಪ್ರಕೃತಿಯ ಪಾತ್ರ ಎಷ್ಟು ಮುಖ್ಯನೋ ಅದನ್ನು ಹೊರತುಪಡಿಸಿ ಕಲೆ, ಸೌಂದರ್ಯ ಅನ್ನೋದು ಏನು ದೇವಸ್ಥಾನಗಳಿರ್ಬೋದು, ಮತ್ತು ರೈತ ಏನು ಅನ್ನ ಬೆಳೆಯೋ ರೈತನಿಗೆ ಒಂದು ಶಕ್ತಿ ನೀಡುವಂಥ ಒಂದು ಸಲಾಕೆಗಳು, ಆ ರೈತನಿಗೆ ಒದಗಿಸ್ಕೊಡುವಂಥ ಕೃಷಿ ಚಟುವಟಿಕೆಗಳಲ್ಲಿ ಭಾಗಿ ಅನುಕೂಲ ಆಗುವಂಥ ಮಾಡಿಕೊಳ್ಳುವಂಥ ಎಲ್ಲ ಸಲಾಕೆಗಳು, ಈ ಪ್ರತಿಯೊಂದು ಹಂತದಲ್ಲೂ ಏನು ನಾವು ಸೃಷ್ಟಿ ವಿಶ್ವಕರ್ಮ ಒಂದು ಸಮುದಾಯದವರು ರೈತರ ಜೊತೆ ನಿಂತು, ಸಮಾಜದ ಜೊತೆ ನಿಂತು ಒಂದು ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ. ಇನ್ನು ಮುಂದೆ ಇದೇ ರೀತಿಯಾಗಿ ಕೊಡುಗೆ ಈ ಸಮಾಜಕ್ಕೆ ಕೊಡುಗೆಯನ್ನು ನೀಡಲಿ ಅಂತ ಹಾಗೂ ಎಲ್ಲ ಸಮುದಾಯದವರು ಇದೇ ರೀತಿ ಒಗ್ಗಟ್ಟಿನಿಂದ ಇರೋಣ ಅಂತ ಹೇಳ್ತಾ ಈ ಒಂದು ಸರಳ ಸಮಾರಂಭಕ್ಕೆ ಆಗಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು.